ಮೂಕಂ ಕರೋತಿ ವಾಚಾಳಂ, ಮೂಕನನ್ನು ಕೂಡ ವಾಚಾಳಿಯನ್ನಾಗಿ ಮಾಡೋದು ಸಾಹಿತ್ಯ, ಅದರಾಗ ಹಾಸ್ಯ. ನೀವು ಬೇರೆ ಏನೋ ಓದ್ರಿ, ದೊಡ್ಡ ದೊಡ್ಡ ಗ್ರಂಥ ಓದ್ಬಿಟ್ಟು ತಲೆ ಪಂಡಿತ ನಾನು ಪಂಡಿತ, ಉಳಿದವರೆಲ್ಲ ಸಾಮಾನ್ಯ ಕ್ಷುದ್ರ ಮಾನವರು ಅನಿಸ್ಬೋದು. ಆದ್ರೆ ಹಾಸ್ಯ ಓದಿದ್ರೆ ಮನುಷ್ಯಗ ಒಳಗೆ ಇಟ್ಕೊಳ್ಳೋದಾಗೋದಿಲ್ಲ, ಹೇಳಬೇಕಿದ್ರೆ ಇನ್ನೊಬ್ಬರಿಗೆ ಅನಿಸ್ತದೆ. ಹಾಸ್ಯದಿಂದ ಶುರು ಮಾಡ್ರಿ, ನನ್ನ ಅನುಭವ ಇದು. ಆಮೇಲೆ ಆಧ್ಯಾತ್ಮ ಓದ್ರಿ, ನೀವೇ ಎಲ್ಲರಿಗೆ ಹೇಳ್ತೀರಿ ಇದನ್ನು. ಎಂತೆಂಥ ಕಥೆಗಳು ಪುರಾಣದೊಳಗೆ, ಎಂತೆಂಥ ಉಪಕಥೆಗಳು. ಎಷ್ಟು ಜನ ಮಕ್ಕಳಿಗೆ ಹೆಸರು ಬೇಕಾದ್ರೆ ಗೂಗಲ್ಗೆ, ನಮ್ಮ ಮಕ್ಕಳಿಗೆ ಹೆಸರಿಡಬೇಕಾಗಿದೆ, ಹೆಸರನ್ನು ತಿಳಿಸು ಗೂಗಲ್. ಗೂಗಲ್ ದೊಡ್ಡ ಪಂಡಿತ ಆಗ್ಯದ್ರಿ ಇವರಿಗೆ. ಅಲ್ಲ, ಅದು ಚೆನ್ನಾಗಿ ಹೋದ, ಅದನ್ನು ಬೈಯೋದಿಲ್ಲ ನಾನು, ಅದ್ಭುತ ಆಯ್ತದೇನು. ಹಾಂ, ಇವ್ರನ್ನ ಪುರಾಣ ತೆಗೆದು ನೋಡ್ರಿ, ಎಷ್ಟು ಹೆಸರು ಬೇಕ್ರಿ, ಸಾವಿರಾರು ಹೆಸರುಗಳು, ಲಕ್ಷಾಂತರ ಹೆಸರುಗಳು. ಮತ್ತೆ ನಾವು ಬಿಟ್ರೆ ಕೃಷ್ಣ, ರಾಮ, ಧನಂಜಯ, ಗೋಪಾಲ, ಇವು ಇಷ್ಟು ಬಿಟ್ರೆ ಮತ್ತೆ ಬೇರೆ ಹೆಸರು. ಹಂಗೆ ರಾಯಸಂ ಭೀಮಸೇನ್ ರಾವಿಗೆ ಶಾರ್ಟಾಗಿ ಕರೆದದ್ದು ಬೀಚಿ ಅಂಥೇಳಿ. ಒಂದು ಅಕ್ಷರ ಕನ್ನಡದಾಗ ಬಿ, ಎರಡನೇದು CHI ಚಿ. ಯಾಕೆ? ಅವರು ಇಂಗ್ಲೀಷ್ನಿಂದ ಪ್ರೇರೇಪಿತರಾದರು. ಇಂಗ್ಲೀಷ್ ಓದಿ PG ವುಡ್ಹೌಸನ ಕೃತಿಗಳನ್ನು ಓದಿದ ಮೇಲೆ ನಾನು ಇವನಂಗೆ ಬರೀಬೇಕು ಅಂತ ಅನಿಸ್ತು ಅವ್ರಿಗೆ. ಆವಾಗ ಅವರು ಕನ್ನಡದಲ್ಲಿ ಹಾಸ್ಯ ಸಾಹಿತ್ಯವನ್ನು ಬರೆದರು. ಭಾಳ ಚೆನ್ನಾಗಿ 63 ಕಾದಂಬರಿ ಅವ, ಬಿಡಿ ಲೇಖನಗಳವ. ಬಹುಶಃ ಎಷ್ಟು ವರ್ಷ ಆದರೂ ಅವು ತಮ್ಮ ಸತ್ವವನ್ನು ಕಳ್ಕೊಳ್ಳೋದಿಲ್ಲ ಮತ್ತು ಅವತ್ತಿನ ಕಾಲಕ್ಕೆ ಅನ್ವಯ ಆಗ್ತಾವೆ ಸ್ನೇಹಿತರು. ಅದ್ರಾಗಿರೋ ಕೆಲವು ರೇಟು ಗೀಟು ಬಿಟ್ರು. ಅವಾಗೆಲ್ಲ ಬೆಂಗಳೂರಾಗ ಆಟೋಕ್ಕೆ 4 ಅಣೆ 8 ಅಣೆ ತೊಗೋತಿರ್ತಾರೆ. ಅದನ್ನ ನೋಡಿ ಈ ಪುಸ್ತಕದಾಗದಪ್ಪ ಅಂತ 8 ಅಣೆ ಅವು ಕೊಟ್ರೆ ಉಲ್ಟಾ 4 ಅಣೆ ನಿಮಗೆ ಕೊಡ್ತಾನವ, ಅಂದ್ರೆ 4 ಬೆರಳು ಮೂಡಂಗೆ ಕಪಾಳಕ್ಕೆ ಹೊಡಿತಾನಂತ. <laughs> ಹಾಗೆ ದಯವಿಟ್ಟು ಓದು ಹವ್ಯಾಸವನ್ನು ಬಳಸ್ಕೊಡ್ರಿ ಅಂತ ಹೇಳ್ತಾ ಒಂದೊಂದೇ ಲೈನಿನ ಹಾಸ್ಯವನ್ನು ಹೇಳ್ತೀನಿ. ಹೆಂಡ್ತಿನ ಏನಂತ ಕರಿಬೇಕು ಅಂತ ಒಬ್ಬ ಪ್ರಶ್ನೆ ಕೇಳಿದ್ದವ್ರನ್ನ. ಬೀಚಿ ಉತ್ತರ ಕೊಟ್ಟರು, ಯಾಕೆ ಕರಿತೀಯೋ, ಹಿಂದೆ ಸಾಯ್ತಿರ್ತಾವ. ಹೌದಾ? ಅರ್ಥ ಆಯ್ತಾ? ಹೆಂಡ್ತಿನ ಏನಂತ ಕರಿಬೇಕ್ರಿ, ಯಾಕೆ ಕರಿತೀಯೋ, ಸದಾ ಹಿಂದೆ ಸಾಯ್ತಿರ್ತಾಳ. ಹಿಂದೆ ಇಲ್ದಾಗ್ರಿ ಆರಾಮಿ ರೋ ಮಾರಾಯ, ಮತ್ತೆ ಯಾಕೆ ಕರಿತೀವಿ? ಹೌದಾ? ಎಷ್ಟು ಸರಳ ಉತ್ತರ ನೋಡ್ರಿ. ಹಾಗೆ ಫೋನ್ ಕಾಲ್ ಬಂದಾಗ ಗಂಡಸರು ಪೆನ್ ಹುಡುಕಿದರೆ ಹೆಂಗಸರು ಚೇರ್ ಹುಡುಕುತ್ತಾರೆ. ಹೌದಾ? ಇವು ಇತ್ತೀಚಿನ ವಕ್ರತುಂಡೋಕ್ತಿ ವಿಶ್ವೇಶ್ವರ ಭಟ್ರು ಬರೆದು. ಫೋನ್ ಕಾಲ್ ಬಂದಾಗ ಗಂಡಸರು ಪೆನ್ ಹುಡುಕಿದರೆ ಹೆಣ್ಣು ಮಕ್ಕಳು ಚೇರ್ ಹುಡುಕುತ್ತಾರೆ. ಯಾಕಂದ್ರೆ ಕೂತು ಮಾತಾಡ್ಬೇಕಲ್ಲ, ಸುದೀರ್ಘ ಮೊದಲೇ ಪಂಕ್ತಿ ಆಗ್ಬೇಕು, ಎರಡನೇ ಪಂಕ್ತಿ ಆಗ್ಬೇಕು, ಮೂರನೇ ಪಂಕ್ತಿಗೆ ಅನೌನ್ಸ್ ಮಾಡಬೇಕು, ಮೂರನೇ ಪಂಕ್ತಿ ಕಡೆ ಪಂಕ್ತಿ ಇನ್ನು ಎಲಿ ಹಾಕೋದಿಲ್ಲ ಅಂದಮೇಲೆ ಬರ್ತಾರೆ. ಹೌದಾ? ಹಾಗೆ ರಾಜಕಾರಣಿಗಳೆಂದೂ ನಿವೃತ್ತರಾಗುವುದಿಲ್ಲ. ಯಾಕೆ? ರಾಜಕಾರಣಿಗಳೆಂದೂ ನಿವೃತ್ತರಾಗುವುದಿಲ್ಲ ಯಾಕೆ? ಕೆಲಸ ಮಾಡುವವರು ಮಾತ್ರ ನಿವೃತ್ತರಾಗುತ್ತಾರೆ. ಟೈ ಎಂಬುದು ಎಂದಿಗೂ ಮಣ್ಣಿನಿಂದ ಕೊಳೆಯಾಗುವುದಿಲ್ಲ. ಟೈ ಎಂದಿಗೂ ಮಣ್ಣಿನಿಂದ ಕೊಳೆಯಾಗುವುದಿಲ್ಲ. ಅದು ಕೊಳೆಯಾಗುವುದು ಸೂಪ್ನಿಂದ.
ಸೂಪ್. ಹೌದಾ? ಅದಕ್ಕೆ ಮಣ್ಣು ಹತ್ತದಲ್ಲ, ಸೂಪ್ ಹತ್ತದ. ಯಾಕೆ ಟೈ ಹಾಕೊಂಡಿದ್ರೆ ನೀವು ಸ್ಟಾರ್ ಹೋಟ್ಲಿಗೆ ಹೋಗ್ಬೇಕಾಗ್ತದೆ. ಕೊಳ್ಳಾಗ ಟೈ ಕಟ್ಕೊಂಡು ರೋಡ್ ಸೈಡ್ ಪಾನಿಪುರಿ ತಿಂದ್ಕೋತ ನಿಂತ್ರ ಇದು ಯಾವುದೋ ಹುಚ್ಚದ ಅಂತ ತೀರ್ಮಾನ ಮಾಡ್ತಾರೆ. ಹೌದಾ? ಹಾಗೆ ರಾಜಕೀಯ ಯಾವುದೆಂದರೆ ಮೊದಲು ಧೂಳೆಬ್ಬಿಸಬೇಕು, ಆಮೇಲೆ ಏನೂ ಕಾಣಿಸುವುದಿಲ್ಲ ಎಂದು ಕೂಗೆಬ್ಬಿಸಬೇಕು. ನೋಡಿ, ವ್ಯಾಯಾಮ ಮತ್ತು ವಿಶ್ರಾಂತಿ ಎರಡೂ ಏಕಕಾಲಕ್ಕೆ ಸಾಧ್ಯವಾಗುವುದು ಯಾವಾಗ? ವ್ಯಾಯಾಮ ಮತ್ತು ವಿಶ್ರಾಂತಿ ಎರಡನ್ನೂ ಎಟ್ ಎ ಟೈಮ್ ಮಾಡೋದು ಯಾವಾಗ? ನಿದ್ದೆಯಲ್ಲಿ ನಡೆಯುವಾಗ. ಹೌದಾ? ಸೋಮ್ನಾಬುಲಿಸಮ್ ಅಂತ ಏನೋ ವ್ಯಾಧಿ ಹೆಸರೈತಂತ. ಹಾಗೆ ತಾಯಿಯಾಗಲು ಹೆಣ್ಣು ಅವಕಾಶ ಎದುರು ನೋಡಬೇಕು. ತಾಯಿಯಾಗಲು ಹೆಣ್ಣು ಅವಕಾಶ ಎದುರು ನೋಡಬೇಕು, ಆದರೆ ಅವಕಾಶ ಸಿಕ್ಕಿತೆಂದು ತಾಯಿಯಾಗಬಾರದು. ಅರ್ಥ ಆಗ್ತದೆ. ಮಲಗಿದ ಸಿಂಹ ಬೊಗಳುವ ನಾಯಿಗಿಂತ ಕಡಿಮೆ. ಹೌದಾ? ಮಲಗಿದ ಸಿಂಹ ನಾಯಿ ಬೊಗಳೋದು ಎಚ್ಚರಿಸ್ತದೆ. ನಾಯಿ ಬಗ್ಗೆ ನಾವು ಇನ್ನು ಕೆಲವೇ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸೈಬರ್ ಅಂತ ಸೆಕ್ಷನ್ ಗೊತ್ತಲ್ಲ ನಿಮಗೆ, ಸೈಬರ್ ಕ್ರೈಮ್ಸ್ ಅಂತ ಬಂದವ ನೋಡ್ರಿ ಈಗ. ಅದು ಕನ್ನಡದಲ್ಲಿ ಏನಂತಾರೆ ನನಗೆ ಐಡಿಯಾ ಇಲ್ಲ. ಸೈಬರ್ ಕ್ರೈಮ್, ಹಾಂ ಸೈಬರ್ ಅಲ್ರಿ. ಅದಕ್ಕೆ ನಮ್ಮೆಲ್ಲ ಹಾಸ್ಯಗಾರನ ಆರಿಸ್ಯದ ಗೌರ್ಮೆಂಟ್. ನಾವು ಊರೂರಿಗೆ ಹೋಗಿ ಸೈಬರ್ ಅಪರಾಧಗಳನ್ನ ತಪ್ಪಿಸುವಂಥ ಭಾಷಣ ಮಾಡ್ಬೇಕಾಗ್ಯದ. ನೋಡ್ರಿ, ಯಾರ್ದೋ IT ಏನೋ OTP ಕೇಳ್ತಾರೆ, ಹೇಳ್ಬಿಡ್ತೀವಿ ಟಕ್ ಅಂತ, ನಿಮ್ಮ ಹಣ ಹೋಗಿಬಿಡ್ತದೆ. ಅದ್ರ ಸಲುವಾಗಿ ಒಂದು ದೊಡ್ಡ ಅಭಿಯಾನ ಎಂತೆಂಥವ್ರ ಕೈಲಿ ಭಾಷಣ ಮಾಡಿಸಿದ್ರು ಗಿಟ್ಲಿಲ್ರಿ. ಈಗ ನಮ್ಮ ಹಾಸ್ಯಗಾರನ ಬಳಸಿಕೊಂಡು ಅದನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅದು ಬರ್ತದೆ. ಇಲ್ಲಿ ಸೈಬರ್ ಆಫೀಸ್ ಅದ ಈ ಊರಾಗ, ಅವ್ರು ನಮ್ಮ ಉತ್ತರ ಕರ್ನಾಟಕದವ್ರನ್ನ ಮತ್ತು ಇಲ್ಲಿನ ಹಾಸ್ಯಗಾರನ ಆರಿಸಿ ಈಗ ನಾವು ಊರೂರಿಗೆ ಹೋಗಿ ಸೈಬರ್ ಮೋಸಕ್ಕೆ ಒಳಗಾಗಬಾರ್ದು ಅಂತ ಹೇಳ್ತೀವಿ ಅಂತ. ಎಂತೆಂಥವ್ರಿ ಏನೇನೋ ಹಾಕ್ತಾರ, ಏನೋ ಒತ್ತಿ ಬಿಡ್ತೀವಿ, ಹಣ ಕಳ್ಕೊಂಡು ಒಳೋದನ್ನು ನಾವು ನೋಡ್ತೀವಿ. ಎಷ್ಟು ತಂತ್ರಜ್ಞಾನ ರೀ ಈಗ, ಹಾಂ ಎಲ್ಲ ಕಳ್ಕೊಳ್ಳೋಂಥ ತಂತ್ರಜ್ಞಾನನ. ಹೌದಮ್ಮ? ಹೆಣ್ಮಕ್ಳು ನೀವು ಭಾಳ ಹುಷಾರಿರ್ಬೇಕಮ್ಮ. 300 ರೂಪಾಯಿಗೆ 10 ರೇಷ್ಮೆ ಸೀರೆ, ಖುಷಿಯಾಗಿ ಹೊಡೆದ ಹಣ್ಣು. ಹಾಂ OTP ಹೇಳಿ, OTP ಹೇಳಿ, ಓ ಮನೆಯಾಗಿನ ರೇಷ್ಮೆ ಸೀರೆ ಸಹಿತ ಮಾರೋ ಹೊತ್ತು ಬರ್ತದೆ. ಹೌದಾ? ಒಂದಾನೊಂದು ಕಾಲಕ್ಕೆ ಕಳ್ಳರು ಗ್ವಾಡಿ ಕೊನ್ನ ಕರೆದು ಬೆಳಕಂಡೆಯಾಗಿ ಇಳಿದು ಕಳವು ಮಾಡ್ತಿದ್ರು. ಅದೆಂಥ ನಿದ್ದಿರ್ಬೇಡ ಆಗಿನ ಕಾಲಕ್ಕೆ ನಮಗೆ. ಈಗ ಹಂಗೆ ಸಾಧ್ಯ ಇಲ್ಲ, ಯಾಕಂದ್ರೆ RCC ಮನೆ ಅವ ಎಲ್ಲ ಸಾಧ್ಯ ಇಲ್ಲ. ಇನ್ನೊಂದೇನಂದ್ರೆ ನಾವು ಮಲಗೋದೇ 2 ಗಂಟೆ. TV ಹಚ್ಕೊಂಡ್ಬಿಟ್ವಿ, ಇಲ್ಲ ವಾಟ್ಸಪ್ ನೋಡ್ತಾ ಮಲಗಿದೀವಿ, ಫೇಸ್ಬುಕ್ ನೋಡ್ತಾ ಮಲಗಿದೀವಿ ಅಂದ್ರೆ 2 ಗಂಟೆ ತನಕ ಮಲಗ್ತೀವಿ. ಯಾಕೆ ಕಳ್ಳ ಬರ್ತಾನೆ? ಅವಾಗ 8:30 9ಕ್ಕೆಲ್ಲ ಜನ ಮಲಗ್ತಿದ್ರು, ಕಳ್ಳರು ಬರ್ತಿದ್ರು. ಕಳ್ಳರು ಬರಬಾರ್ದು ಅಂತೇಳಿ ಬ್ರಾಹ್ಮಣರು ಓಣ್ಯಾಗ ಏನು ಯಪ್ಪ ನಮಗಂತೂ ಹೇಳೋದಾಗೋದಿಲ್ಲ, ಎದ್ರು ಅವ್ರನ್ನ ಹಿಡಿಯೋದಾಗೋದಿಲ್ಲಪ್ಪ, ನಮ್ಮ ಕೈಯಲ್ಲಿ ನಾಯಿ ಸಾಕ್ತಿದ್ದರು. ನಾಯಿ ಹೆಂಗೆ ಅವು ಬಂದ್ಗಳೇ ಬೊಗಳ್ತಿದ್ದು ಓಡ್ತಿದ್ರಲ್ಲ, ಅದಕ್ಕೆ ಕಳ್ಳರು ನಮ್ಮನ್ನು ನೋಡಿದ್ಗಳಿಗೆ ನಾಯಿ ಬೊಗಳ್ತಾವ, ನಾವೇ ಏನಾರ ಮಾಡ್ಬೇಕು ಇದಕ್ಕಂತೇಳಿ ಏನು ಐಡಿಯಾ ಮಾಡಿದ್ರೆ ಗೊತ್ತೇನ್ರಿ ಕಳ್ಳರು? ಏನು ಮಾಡಿರ್ಬೋದು ಹೇಳ್ರಿ? ಅವಾಗ ಬಿಸ್ಕಿಟ್ ಹಾಕಿರ್ಬೋದು ಅಂತ ತಿಳ್ಕೊತೀರಿ, ಅಥವಾ ಮತ್ತು ಬರೋ ಇಂಜೆಕ್ಷನ್ ಕೊಟ್ಟಿರ್ಬೋದು, ಏನೋ ಮಾಡ್ತಾರೆ. ನಾಯಿ ಹಿಂಭಾಗಕ್ಕೆ ಕೇರ್ ಹಾಕ್ತಿದ್ರು. ಕೇರ್ ಅಂದ್ರೆ ಗೊತ್ತಲ್ಲ, ಕರ್ರಗಿರ್ತದೆ ಇಷ್ಟು, ಅದ್ರೊಳಗೆ ಎಣ್ಣೆ ಇರ್ತದೆ. ಹಾಂ, ಗುರ್ತು ಮಾಡ್ತಾರೆ ಲ್ಯಾಂಡ್ರಿ ಒಳಗೆ ಹಿಂದಕ್ಕೆ, ಈಗೆಲ್ಲ ಚೀಟಿ ಹಚ್ತಾರೆ. ಹಿಂಭಾಗಕ್ಕೆ ಕೇರ್ ಹಾಕ್ತಿದ್ರು. ಮುಂಜಾನೆ ಕೇರ್ ಹಾಕಿರೋ ಅಂದ್ರೆ ರಾತ್ರಿ ಅಷ್ಟೊತ್ತಿಗೆ ವ್ರಣ ಆಗಿ ಬಾತ್ ಬಿಡ್ತಿತ್ತು ಹಿಂಭಾಗ ಅದ್ರದ್ದು. ನಾಯಿಗೆ ಬೊಗಳೋದಾಗ್ತಿದ್ದಿಲ್ಲ, ಬೊಗಳಿದ್ರೆ ಬ್ಯಾನೆ ಆಗ್ತಿತ್ತು ಹಿಂದೆ.
ಹಾ, ಇದು ಯಾವ ಟೆಕ್ನಾಲಜಿಲಿ ಯಾವ ಶಾಸ್ತ್ರದಾಗ ಹೇಳ್ಯಾರ ಇದನ್ನು? ಹೆಂಗೆ ಬಂತು ಆಗಿನ ಕಾಲದ ಜನರಿಗೆ? ಇವತ್ತು ನಮ್ಗೆ ಇಷ್ಟು ಟೆಕ್ನಾಲಜಿ ಇದ್ರೂ ದರೋಡೆ ಮೋಸ ತಪ್ಪಿಸ್ಕೊಳ್ಳೋದಾಗ್ಲಿಲ್ಲ. ಆ ಊರಿನ ಜನ ಎಲ್ಲ ಹಿಂಗೆ ಮಾಡಿ ನಾಯಿಗಳು ಬೊಗಳಿಲ್ಲ ಅಂದ್ರೆ ಜನರಿಗೆ ಕಳ್ಳ ಬಂದಾನ ಅಂತ ತಿಳ್ಕೊತಿದ್ರು. ಬೊಗಳಿದ್ರಲ್ಲ, ಬೊಗಳಿಲ್ಲ ಅಂದ್ರೆ ಕಳ್ಳ ಬಂದಾನ. ಎಂಥ ಟೆಕ್ನಾಲಜಿ ರೀ ಆಗಿನ ಕಾಲದ್ದು. ಮತ್ತು ಅವ್ರು ದಡ್ರು, ನಾವು ಶಾಣ್ಯಾರ ಅಂದ್ಕೋತೀವಿ. ಹೌದಾ? ಇಂಥ ವಿಷಯಗಳನ್ನೆಲ್ಲ ಬೀಚಿಯವ್ರ ಕಾದಂಬರಿಗಳಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಅದಕ್ಕೆ ಓದುವ ಹವ್ಯಾಸವನ್ನು ಹಾಕಿಕೊಡ್ರಿ ಜೀವನದಲ್ಲಿ. ಜೀವನದಲ್ಲಿ ಸ್ನೇಹಿತರನ್ನು ಎಂದೂ ಮರೆಯಬೇಡಿ, ಅವರಿಗೆ ಸಾಲ ಕೊಟ್ಟಿದ್ದರಂತೂ ಮರೆಯಲೇಬೇಡಿ. ವರ್ಣಿಸಲು ಪದಗಳೇ ಇಲ್ಲ ಎಂದರೆ ಅವರಿಗೆ ವರ್ಣಿಸಲು ಬರುವುದಿಲ್ಲವೆಂದರ್ಥ. ಹೌದ್ರೆ? ಎಷ್ಟು ಸಿಂಪಲ್ ಇದೆ ನೋಡ್ರಿ ಹಾಸ್ಯ. ಹಾಂ, ಡಾಕ್ಟ್ರುಗಳ್ಯಾರು ಪರ್ಫೆಕ್ಟ್ ಅಲ್ಲ. ಡಾಕ್ಟ್ರುಗಳು ಯಾರು ಡಾಕ್ಟ್ರ್ ಇದ್ದೀರಾ? ಸ್ವಲ್ಪ ಕೈ ಮೇಲೆ ಎತ್ತರಿ, ಬೈಯುವುದಿಲ್ಲ ಅನ್ನೋದಿಲ್ಲ. ಒಬ್ಬರಿದ್ದಾರೆ ಪಾಪ ನಿಂತಾರ ಡಾಕ್ಟ್ರು, ಸದಾ ಕೂತಿರ್ತಾರ. ಇವತ್ತು ಶಿಕ್ಷಾ ಅವರಿಗೆ. ಹಾಂ, ಡಾಕ್ಟ್ರುಗಳು ಪರ್ಫೆಕ್ಟ್ ಅಲ್ರಿ, ಅವರೇ ಹೇಳ್ಬೇಕು ಈ ಮಾತನ್ನ. ಯಾಕಂದ್ರೆ ಅವ್ರಿಗೆ ಸದಾ ಮಾಡೋದು ಪ್ರಾಕ್ಟೀಸ. ಡಾಕ್ಟ್ರೇ ಹೇಗೆ ನಡೆದಿದೆ ಪ್ರಾಕ್ಟೀಸು ಅಂತ ಕೇಳಿದ್ರೆ ಅವ್ರು ತಪ್ಪು ತಿಳ್ಕೊಳ್ಳೋದಿಲ್ಲ. ನೀವು ಅದೇ ಒಬ್ರು AC DC ಹೆಂಗೆ ನಡೆದ್ರಿ ನಿಮ್ಮ ಪ್ರಾಕ್ಟೀಸು ಅಂದ್ರೆ ಬೈತಾನವ. ಹುಚ್ಚೊಳ ಮರ 30 ವರ್ಷ ಆತು ನಾನು ಈ ಕೆಲಸ ಮಾಡೋದಕ್ಕೆ, ಇನ್ನೂ ಪ್ರಾಕ್ಟೀಸ್ ಅಂತ ಕೇಳ್ತೀಯನ ಅಂತಾನೆ. ಡಾಕ್ಟ್ರಿಗೆ ಅವ್ರು ಹೇಳ್ತಾರೆ, ಓ 15 ಇಯರ್ಸ್ ಆಯಿತು ನಾ ಪ್ರಾಕ್ಟೀಸ್ ಮಾಡಿ, ಇನ್ನೂ ಪ್ರಾಕ್ಟೀಸೇ. ಯಾಕಂದ್ರೆ ಮನುಷ್ಯ ದೇಹ. ಹಾಂ ಹಾಂ, ವಕೀಲರು ಪ್ರಾಕ್ಟೀಸ್ ಮಾಡ್ತಾರೆ. ಹೌದು, ವಕೀಲರು ಇದ್ದೀರಾ ಇಲ್ಲೇ? ವಕೀಲರು ಡಾಕ್ಟ್ರು ಇದ್ದೀರಾ? ನಾ ಡಾಕ್ಟ್ರ್ ಜೋಕು ಯಾವಾಗಲೂ ಹೇಳ್ತಿರ್ತೀವಿ, ಇವರು ಡಾಕ್ಟ್ರ್ ಯಾವಾಗಲೂ ಹೇಳ್ತಿರ್ತೀನಿ ರೀ. ಡಾಕ್ಟ್ರು ಎಷ್ಟು ಶಾಣ್ಯರು ಇರ್ತಾರ, ಆದ್ರೆ ಅವ್ರ ಹ್ಯಾಂಡ್ ರೈಟಿಂಗ್ ಯಾರು ಓದೋದಕ್ಕೆ ಸಾಧ್ಯ ಏನ್ರಿ? ನೀವು ಚಲೋ ಬರೀತೀರಿಲ್ರಿ? ಹಾಂ, ನೀಟಾಗಿ ಬರೀರಪ್ಪ. ಯಾಕಂದ್ರೆ ಪೇಷಂಟ್ ಓದ್ಬೇಕು ಅದನ್ನ. ಏನ್ರಿ ಎಮ್ ಅಂತ ಬರೆದ್ರು ಅಂದ್ರೆ ಏನದು? ಮೆಟಾಸಿನ್ನೋ ಮೆಟಾಸಿಡ್ಡೋ ಮಂಗ್ಯ ನನ್ನ ಮಗನೋ ಮೆಂಟಲ್ಲೋ, ಹಾಂ ಮಂಗನೋ, ಏನು ಎಮ್ ಅಂತ ಮುಂದೆ ಪರ್ಫೆಕ್ಟ್ ಓದೋದು ಯಾರು ಅದನ್ನ? ಮೆಡಿಕಲ್ ಶಾಪ್ನೋ. ಏನು ಲಿಂಕ್ ಅದನು ಅವರಿಗೆ ಇವರಿಗೆ? ಅದೇನು ಋಣ ಬಂದೈತು, ಏನು ಹೋದ ಜನ್ಮದಾಗ ಅವ ಮಾಸ್ತರ್ ಆಗಿದ್ನು, ಇವ್ರು ಅವಾಗ ಮಾಸ್ತರ್ ಆಗಿದ್ರು, ನನಗೆ ಗೊತ್ತಿಲ್ಲ. ಹಾಂ, ಕರೆಕ್ಟ್ ಕೊಡ್ತಾನವ. ಹಾಂ, ಹಿಂಗೆ ಈ ಡಾಕ್ಟ್ರು, ನಿಮ್ಮ ಹೆಸರೇನು ಸರ್? ಹೆಸರು ನಿಮ್ಮದು? ರಾಘವೇಂದ್ರ. ಅವನು ಸಾಕ್ಷಾತ್ ಅವ್ರದ ಭವರೋಗ ವೈದ್ಯರ ಹೆಸರು ಇಟ್ಕೊಂಡಾರ ನೋಡ್ರಿ ಅವರು. ಹಾಂ, ಬರೆದ್ರು ಒಂದು, ಆದರೂ ಅಭ್ಯಾಸ ಬಿಡುದಿಲ್ಲ. ಎಮ್ ಅಂತ ಬರೆದು ಮುಂದೆ ಕರ ಕರ ಕರಕ ಮಾಡಿಬಿಟ್ರು. ಹಿಂದೆ ಮುಂದೆ ಬರೆದು ತೊಗೊಂಬ ಅವ ನೋಡಿ ಚೀಟಿ ತೊಗೊಂಡು ಇಡೀ ಬೆಂಗಳೂರು ಅಡ್ಡಾಡಿದ. ಸಂಜೆ ಮುಂದೆ ಬಂದು ಯಾಕೋ ಗುಳಿಗೆ ಎಷ್ಟೊತ್ತು ತರೋದು ಅಂತ ಕೇಳಿದ್ರು. ಏ ಡಾಕ್ಟ್ರ, ಈ ಮ್ಯಾಲೆ ಬರ್ದಿಲ್ರಿ ಇವು ಸಿಕ್ಕವು, ಹಿಂದೆ ಬರೆದ್ರಿ ಅವು ಸಿಗ್ಲಿಲ್ರಿ ಅಂದ. ಹುಚ್ಚ, ಹಿಂದೆ ಪೆನ್ನ ಮೂಡ್ಲಾರ್ದಕ್ಕೆ ಗೀಚಿನ ಎರಡು ಒಂದೇ ರೀ, ಅವು ಹಂಗೆ ಇರ್ತಾವ ರಕ್ಷ. ಪೆನ್ನ ಮೂಡ್ಲಾರ್ದಕ್ಕೆ ಗೀಚಿನೋ ಮಾರಾಯ ಅಂತ ಬೈದ್ರು ಅವರು. ಹಾ, ಪೆನ್ ಮೂಡ್ಲಾರ್ದಕ್ಕೆ ಗೀಚಿರಿ, ಅವ್ ಬಡ್ಡಿ ಮಗ ಮೆಡಿಕಲ್ ಶಾಪ್ನವ ಮೈಸೂರಾಗದವ ತರಿಸ್ಕೊಡ್ತ ನಾನು ನೋಡ್ರಿ.